ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಕವನ ವಾಚನ ದರಾ ಬೇಂದ್ರೆಯವರು ಬರೆದಿರುವ ನಾದಲೀಲೆ ಎಂಬ ಕವನ ಸಂಕಲನದಿಂದ ಆರಿಸಿದ ನಾನು ಬಡವಿ ಎಂಬ ಶೀರ್ಷಿಕೆಯ ಕವನ. ಇದರ ವಿಶೇಷತೆ ಏನು ಅಂತಂದರೆ, ಬಡತನದ ದಾಂಪತ್ಯದ ಬದುಕಿನಲ್ಲಿ ದರಾ ಬೇಂದ್ರೆಯವರು ಕಂಡುಕೊಂಡಂತಹ ಒಲವಿನ ಸಿದ್ಧಾಂತವನ್ನು ಈ ಕವನದಲ್ಲಿ ನಾವು ನೋಡಬಹುದು. ಕವನ ವಾಚನ. ನಾನು ಬಡವಿ. ನಾನು ಬಡವಿ, ಆತ ಬಡವ, ಒಲವೇ ನಮ್ಮ ಬದುಕು. ಬಳಸಿಕೊಂಡವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ಹತ್ತಿರಿರಲಿ ದೂರವಿರಲಿ ಅವನೇ ರಂಗಸಾಲೆ. ಕಣ್ಣು ಕಟ್ಟುವಂಥ ಮೂರ್ತಿ, ಕಿವಿಗೆ ಮೆಚ್ಚಿನೋಲೆ. ಚಳಿಗೆ ಬಿಸಿಲಿಗೊಂದೇ ಹದನ ಅವನ ಮೈಯ ಮುಟ್ಟೆ. ಅದೇ ಗಳಿಗೆ ಮೈಯ ತುಂಬ ನನಗೆ ನವಿರು ಬಟ್ಟೆ. ಆತ ಕೊಟ್ಟ ವಸ್ತು ಒಡವೆ ನನಗೆ ಅವಾಗೆ ಗೊತ್ತು. ತೋಳುಗಳಿಗೆ ತೋಳುಬಂಧಿ, ಕೆನ್ನೆ ತುಂಬ ಮುತ್ತು. ಕುಂದು ಕೊರತೆ ತೋರಲಿಲ್ಲ, ಬೇಕು ಹೆಚ್ಚಿಗೇನು. ಹೊಟ್ಟೆಗಿತ್ತ ಜೀವ ಫಲವ, ತುಟಿಗೆ ಹಾಲು ಜೇನು. ಅದ್ಭುತವಾದ ಕವನ. ನಮಸ್ಕಾರ, ಧನ್ಯವಾದಗಳು.